ಇನ್ನೊಂದು ಇದಕ್ಕೆ ಮಲೆನಾಡಾಗೆ ಬಂಡಾರ ಬಡ್ಕೆ ಅಂತಾರೆ. ಮಳೆಗಾಲದಾಗೆ ಜಾಸ್ತಿ ಅದು. ಅದು ಬಂತು ಅಂತಾದರೆ ನಿಮಗೇನು ಅಂತ ಹೇಳಿದರೆ, ಅದು ಜೇನು ಹುಳ ಮಾತ್ರ ತಗೊಂಡೋಗೋದಿಲ್ಲ, ಜೊತೆಗೆ ಜೇನಿನ ಮೊಟ್ಟೆನೂ ತಗೊಂಡೋಗುತ್ತೆ. ಭಾಳ ಜನ ಅದು ಬರೀ ಹುಳ ತಗೊಂಡೋಗುತ್ತೆ ಅಂದ್ಕೊಂಡಿದ್ದಾರೆ. ಆದರೆ ನಾನು ಅಬ್ಸರ್ವ್ ಮಾಡಿದಾಗ ಈ ಸಾರಿ ಮೊಟ್ಟೆನೂ ಸಹ ತಗೊಂಡೋಗಿದ್ದು ನೋಡಿದ್ದೀನಿ. ಹಾಗಾಗಿ ಅದ್ರ ಕುಟುಂಬ ನಾಶ ಮಾಡಬಾರ್ದು. ಅದನ್ನು ಒಂದು ಕುಟುಂಬ ಯಾವುದೋ ಒಂದು ಸಂತತಿ ಭೂಮಿಯಿಂದ ಅಳೆದು ಹೋಯಿತು ಅಂತ ಹೇಳಿದರೆ ಯಾವುದೋ ಒಂದು ಲಿಂಕ್ ತಪ್ಕೊಂಡಿದೆ, ನಮ್ಮದು ಕೈಯಿಂದ ತಪ್ಪಿದೆ ಅಂತ. ಹಾಗೆ ಈ ಪರಿಸರದ ಏನು ಸೃಷ್ಟಿ ಮಾಡಿದ ಅನ್ನೋ ದೇವರು ಅದೆಲ್ಲೋ ಒಂದಕ್ಕೊಂದಕ್ಕೆ ಲಿಂಕ್ ಇಟ್ಟಿರ್ತಾನೆ. ಹಾಗಾಗಿ ಯಾವುದನ್ನು ಸರ್ವನಾಶ ಮಾಡಬಾರ್ದು. ನಮಗೆ ತೊಂದರೆ ಆಗದೇ ಇದ್ದಂಗೆ ಸ್ವಲ್ಪ ಆಲ್ಟರ್ನೇಟಾಗಿ ಬೇಕಾದಷ್ಟು ವಿಧಾನಗಳಿರ್ತವೆ, ಅದರಿಂದ ರಕ್ಷಣೆ ಪಡೀಬೇಕು ಬಿಟ್ಟರೆ ಮತ್ತು ಅದನ್ನು ನಾಶ ಮಾಡೋದ್ರಾಗೆ ಅರ್ಥ ಇಲ್ಲ. ಜೇನು ತಟ್ಟಿ ಮಾಡ್ದಂಗೆ ಮಾಡಿ ಕುಟುಂಬ ವೃದ್ಧಿ ಮಾಡ್ಕೊಳ್ತವೆ. ಹಾಗೆ ಅಂತೇಳಿ ಬರೀ ಕೀಟ ಹಾರಿ ಅವು ಜೇನು ತಿಂತಾವೆ ಅಂತಲ್ಲ, ಅವು ಸಹ ಏನು ಅಂತ ಹೇಳಿದರೆ ಮಕರಂದ ಎಲ್ಲ ಹೀರ್ಕೊಳ್ತಾವೆ. ನೀವು ನೋಡಿರ್ಬೋದು, ನಿಮ್ಮ ತೋಟದ ಬಾಳೆ ಕೊನೆಗೆ ಮೂತಿಲೆಲ್ಲ ಇರ್ತಾವೆ. ಅದರದ್ದು ಒಂದು ಕುಟುಂಬ ಇಲ್ಲಿದೆ ನೋಡಿ. ಹೊಡೆಯೋದಿಲ್ಲ, ನೀವು ಹತ್ತಿರ ಬಂದು ಫೋಟೋ ಮಾಡ್ಕೊಳ್ಬೋದು. ನಾನು ಡೈಲಿ ನೋಡ್ತೀನಲ್ಲ, ಅವಕ್ಕೂ ಅಭ್ಯಾಸ ಆಗ್ಬಿಟ್ಟಿದೆ. ಅದಷ್ಟು ಮಣ್ಣವೇ ತಂದು ಹಾಕ್ಕೊಂಡಿರೋದು ನೋಡಿ, ಹೆಂಗೆ ಬರ್ತಾವೆ ನೋಡಿ. ಮಳೆಗಾಲದಾಗ ಸ್ವಲ್ಪ ಜೇನಿಗೆ ಸಮಸ್ಯೆ ಮಾಡ್ತಾವೆ, ಉಳಿದ ಟೈಮೆಲ್ಲ ತೊಂದರೆ ಇಲ್ಲ. ಅವಕ್ಕೂ ಏನೋ ಆಹಾರ ಸಿಗುತ್ತೆ ಅಂತ ಕಾಣುತ್ತೆ. ಅವು ಜೇನಿಗೇನು ತೀರಾ ತೊಂದರೆ ಮಾಡೋದಿಲ್ಲ.
ಮರದಲ್ಲೂ ಕೊಡ್ತವೆ, ಇದರಲ್ಲೂ ಕೊಡ್ತವೆ.
ಹಾಂ, ಮರದಾಗೂ ಕಟ್ತವೆ, ನೆಲದಾಗೂ ಕಟ್ತಾವೆ. ಮರದಾಗಾರ ಮನೆಯೇ ಮಾಡ್ತವೆ, ಈ ಮನೆ ಹೊದಿಕೆ ಮಾಡ್ದಂಗೆ ಮಾಡಿ ಮಾಡಿ ಮಾಡ್ತವೆ. ನೆಲದಾಗಾರ ಆ ಸಿಸ್ಟಮ್ ಇಲ್ಲ. ನೀವು ಅದನ್ನು ಬಿಡಿಸಿ ನೋಡಿದರೆ ಬರೀ ತಟ್ಟಿ ಮಾತ್ರ ಇದೆ, ಗೂಡಿಲ್ಲ ಒಳಗೆ.